ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಕಾದಿಂದ ನ್ಯಾವರೆಗೆ ಪ್ರಾರಂಭವಾಗುವ ಗಾದೆಗಳ ಅರ್ಥ ವಿವರಣೆಯನ್ನು ತಿಳಿಯೋಣ. ಈ ಹಿಂದೆ ಭಾಗ 1 ಆ ಮತ್ತು ಆರಿಂದ ಅಮ್ಮವರೆಗೆ ಪ್ರಾರಂಭ ಆಗುವಂಥ ಗಾದೆಗಳನ್ನು ನಾವು ತಿಳಿದಿದ್ವಿ. ಈ ದಿನ ಕ ಮತ್ತು ಕಾದಿಂದ ನ್ಯಾವರೆಗೆ ಬರುವಂತಹ ಪ್ರಾರಂಭವಾಗುವಂಥ ಅಕ್ಷರಗಳ ಗಾದೆಗಳು. ಮೊದಲಿಗೆ ಕಾಯಿಂದ. ಕಾಯಕವೇ ಕೈಲಾಸ. ಕಾಯಕವೆಂದರೆ ಕೆಲಸ. ನಮ್ಮ ಕೈಲಾಸವೇ ಸ್ವರ್ಗವಿದ್ದಂತೆ, ನಮ್ಮ ಕೆಲಸಗಳೇ ಸ್ವರ್ಗವನ್ನು ತೋರಿಸುತ್ತವೆ. ಅಂದರೆ ನಾವು ಮಾಡುವ ಕೆಲಸಗಳು ಉತ್ತಮ ನಮಗೆ ದಾರಿಯನ್ನು ತಿಳಿಸುತ್ತವೆ. ಇದು ನಮಗೆ ಕೈ ಕೆಸರಾದರೆ ಬಾಯಿ ಮೊಸರು, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಕಷ್ಟಪಟ್ಟರೆ ಫಲ ಉಂಟು, ಈ ಎಲ್ಲ ಮಾತುಗಳ ಅರ್ಥವನ್ನು ನಮಗೆ ತಿಳಿಸುತ್ತದೆ. ಕಾಯಕವೇ ಕೈಲಾಸ. ನಮ್ಮ ಕೆಲಸದಿಂದಲೇ ಕೈಲಾಸ ಸುಖವನ್ನು ಅಂದರೆ ಸ್ವರ್ಗ ಸುಖವನ್ನು ನಾವು ಕಾಣಬಹುದು. ಕೈ ಕೆಸರಾದರೆ ಬಾಯಿ ಮೊಸರು, ಇದು ಸಹ ನಾವು ಕಷ್ಟಪಟ್ಟರೆ ಫಲ ಉಂಟು ಎಂಬ ಅರ್ಥವನ್ನು ನಮಗೆ ತಿಳಿಸುವಂಥದ್ದು. ಈ ದಿನ ನಮ್ಮ ಕೈ ಕೆಸರಾದರೆ ನಮ್ಮ ಬಾಯಿ ಮೊಸರಾಗುತ್ತದೆ. ಅಂದರೆ ಈ ದಿನ ನಾವು ಕಷ್ಟಪಟ್ಟರೆ ಮುಂದೆ ಒಂದು ದಿನ ನಾವು ಸುಖವಾಗಿ ಕೂತು ಉಣ್ಣಬಹುದು. ಮೊಸರು ಅಂದರೆ ಸುಖ, ಸಂತೋಷ. ಇದರ ಇನ್ನೊಂದು ಅರ್ಥ ಕೂಡ ಗಾದೆ ಇದೆ. ದುಡಿಮೆಯೇ ದುಡ್ಡಿನ ತಾಯಿ, ಆಳಾಗಿ ದುಡಿ ಅರಸನಾಗಿ ಉಣ್ಣು. ಈ ಎಲ್ಲ ಗಾದೆಗಳು ನಮಗೆ ಸಮಾನ ಅರ್ಥವನ್ನು ಕೊಡುವಂತಹುದು. ಇದು ಬಹಳಷ್ಟು ನಮಗೆ ಉತ್ತಮವಾಗಿರುವಂತಹ ಗಾದೆ ಮತ್ತು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಲ್ಲಿ ಕೂಡ ಬಹಳಷ್ಟು ನಮಗೆ ಬಹಳ ಬಹಳ ಸರಿ ಇದನ್ನು ಕೇಳಿರುವಂಥದ್ದು ಒಂದು ಪ್ರಶ್ನೆ. ಕೈ ಕೆಸರಾದರೆ ಬಾಯಿ ಮೊಸರು. ಇದಕ್ಕೆ ನಮಗೆ ಒಬ್ಬ ರೈತ ತಾನು ಹೊಲದಲ್ಲಿ ತಾನು ಕಷ್ಟಪಟ್ಟು ದುಡಿದರೆ ತಾನು ಉತ್ತಮ ಫಲವನ್ನು ಪಡೆಯಬಹುದು. ಒಬ್ಬ ವಿದ್ಯಾರ್ಥಿ ತಾನು ಕಷ್ಟಪಟ್ಟು ಓದಿದರೆ ಉತ್ತಮ ಅಂಕಗಳನ್ನು ಗಳಿಸಬಹುದು. ಈ ರೀತಿ ಈ ದಿನ ನಾವು ಕಷ್ಟಪಟ್ಟರೆ ಮುಂದಿನ ನಾವು ಜೀವನವನ್ನು ಸುಖಮಯವಾಗಿ ಕಳೆಯಬಹುದು ಎನ್ನುವುದನ್ನು ನಾವು ಈ ಗಾದೆ ನಮಗೆ ತಿಳಿಸುತ್ತದೆ ಎಂದು ಬರೆಯಬಹುದು. ಕಾರ್ಯವಾಸಿ ಕತ್ತೆಕಾಲು ಹಿಡಿ. ಕೆಲಸ ಬೇಕಾದಾಗ ನಮಗೆ ಅಥವಾ ನಮಗೆ ಯಾರ ಅವಶ್ಯಕತೆ ಇದ್ದಾಗ ಅದು ಕತ್ತೆಯಾದರೂ ಸಹಿ ಅದು ನಮಗೆ ಕೆಲಸಕ್ಕೆ ಬೇಕಾಗುತ್ತೆ ಅಂದಾಗ ಅದಕ್ಕೆ ಕೆಲಸಕ್ಕೆ ತಕ್ಕಂತೆ ಕೆಲವರು ಕಾಲನ್ನು ಹಿಡಿಯೋದನ್ನು ನೋಡಿದಾಗ ಕಾರ್ಯವಾಸಿ, ಸಮಯ ಬಂದಾಗ ಮಾತ್ರ ಕತ್ತೆಯ ಕಾಲನ್ನು ಹಿಡಿಯುವಂಥದ್ದು. ಅಂದರೆ ಇಲ್ಲಿ ಅಂತಹ ವ್ಯಕ್ತಿಗಳನ್ನು ಕುರಿತು ಈ ಗಾದೆಯನ್ನು ಹೇಳಿರುವಂಥದ್ದು. ಕಾರ್ಯವಾಸಿ ಕತ್ತೆ ಕಾಲು ಹಿಡಿ. ಕೆಲಸ ಆಗಬೇಕಂದರೆ ಕತ್ತೆ ಕಾಲು ಕೂಡ ನಾವು ಹಿಡಿಯಬೇಕು ಎಂದು ಅರ್ಥ. ಕೂಸು ಹುಟ್ಟುವುದಕ್ಕಿಂತ ಮುಂಚೆ ಕುಲಾವೆ ಹೊಲಿಸಿದರಂತೆ. ಅಂದರೆ ಬಹಳಷ್ಟು ಮುಂಚಿತವಾಗಿ ಯೋಚನೆ ಮಾಡಿ ಕೆಲಸವನ್ನು ಮಾಡುವಂಥವರನ್ನು ಈ ಗಾದೆಯನ್ನು ಹೇಳುತ್ತದೆ. ಕೂಸು ಹುಟ್ಟುವುದಕ್ಕಿಂತ, ಕೂಸು ಅಂದರೆ ಮಗು, ಮಗು ಹುಟ್ಟೋದಕ್ಕೆ ಮುಂಚೆಯೇ ಅದಕ್ಕೆ ಬಟ್ಟೆಯನ್ನು ಅಥವಾ ಕುಲಾವೆ ಅಂದರೆ ಸ್ವೆಟರು ಅಥವಾ ಟೋಪಿ ಅಥವಾ ಅಂಗಿ ಚಡ್ಡಿಗಳನ್ನು ಹೊಲಿದು ಇಡುವುದನ್ನು ಹಿಂದಿನ ಕಾಲದಲ್ಲಿ ಕುಲಾವೆ ಅಂದರೆ ಟೋಪಿ ಥರ ಕುಂಚಿಯನ್ನು ಹಾಕ್ಕೊತಿದ್ರು, ಅದನ್ನು ಹೊಲಿದು ಇಟ್ಟಾರಂತೆ ಅಂತೇಳಿ ಹೇಳಿದರು. ಅಂದರೆ ಬಹಳಷ್ಟು ಮುಂದೆ ಮುಂದಿನ ದೂರಾಲೋಚನೆಯನ್ನು ಮಾಡಿ ಅದನ್ನು ಇಟ್ಟಿರುವಂಥದ್ದನ್ನು ನೋಡಿದಾಗ ಈ ಗಾದೆಯನ್ನು ಬಳಸ್ತಾರೆ. ಕುರಿ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು. ಒಬ್ಬ ವ್ಯಕ್ತಿ ಕಷ್ಟದಲ್ಲಿ ಇದ್ದಾನೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮೇಲೆ ಮೇಲೆ ಅವರ ಮೇಲೆ ತಪ್ಪುಗಳನ್ನು ಹೊರಿಸುತ್ತಾನೆ. ಒಬ್ಬ ಅಕಸ್ಮಾತಾಗಿ ಅವನು ಕಳ್ಳ ಅಂತ ಹೇಳಿದಾಗ ಅಥವಾ ಅವನು ಅಕಸ್ಮಾತಾಗಿ ಸಿಕ್ಕಿಬಿದ್ದಾಗ ಜನರು ಅದರ ದುರುಪಯೋಗವನ್ನು ಮಾಡಿಕೊಂಡು ಎಲ್ಲರೂ ಅವನ ಮೇಲೆ ತಪ್ಪನ್ನು ಹೊರಿಸುವಾಗ ಈ ಮಾತನ್ನು ಹೇಳುತ್ತಾರೆ. ಕುರಿ ಹಳ್ಳಕ್ಕೆ ಬಿದ್ದರೆ, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಅದಕ್ಕೆ ಜನ ಅದನ್ನು ಎತ್ತೋದರ ಬದಲು, ಅದನ್ನು ಕಷ್ಟದಿಂದ ಪರಿಹಾರ ಮಾಡೋದ್ರ ಬದಲು ಎಲ್ಲರೂ ಆಳಿಗೊಂದು ಒಬ್ಬೊಬ್ಬ ವ್ಯಕ್ತಿಯಂತೆ ಅದರ ಮೇಲೆ ಕಲ್ಲನ್ನು ಅಥವಾ ತಪ್ಪನ್ನು ಹಾಕುವುದನ್ನು ನಾವು ನೋಡ್ತೇವೆ. ಅಂಥ ಸಮಯದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಕಟ್ಟುವುದು ಕಷ್ಟ, ಕೆಡಿಸುವುದು ಸುಲಭ. ಇದು ನಮಗೆ ಸಮಾನಗಾದ ಇನ್ನೊಂದು ಯಾವುದು? ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಇದು ಕೂಡ ಬಹಳಷ್ಟು ಸಾರಿ ನಿಮಗೆ ಪ್ರಶ್ನೆಯಲ್ಲಿ ಕೇಳುವಂಥದ್ದು. ಅಂದರೆ ಒಬ್ಬ ಕುಂಬಾರನು ತಾನು ಮಣ್ಣನ್ನು ತಂದು ಅದನ್ನು ಜರಡಿ ಹಿಡಿದು ಕಸ ಕಡ್ಡಿಗಳನ್ನೆಲ್ಲವನ್ನು ಕೂಡ ಬೇರ್ಪಡಿಸಿ ಮಣ್ಣನ್ನು ಚೆನ್ನಾಗಿ ಹದನಾಗಿ ಮಾಡಿ ಅದನ್ನು ತುಳಿದು ಜಿಗಿಯನ್ನು ಮಾಡಿಕೊಂಡು ಅದಕ್ಕೆ ಅದನ್ನು ಚಕ್ರದಲ್ಲಿ ಇಟ್ಟು ಮಡಕೆಯನ್ನು ಮಾಡಿ ಬಿಸಿಲಿಗೆ ಒಣಗಿಸಿ ಅದನ್ನು ನಂತರ ಸುಟ್ಟು ಅವುಗಳನ್ನು ಮಾರುಕಟ್ಟೆಗೆ ತರುತ್ತಾನೆ. ಈ ರೀತಿ ತರುವಾಗ ದೊಣ್ಣೆಯನ್ನು ತಾಗಿ ಸ್ವಲ್ಪ ಆದರೂ ದೊಣ್ಣೆಯನ್ನು ತಾಗಿದರೂ ಕೂಡ ಆ ಮಡಕೆ ಒಡೆದು ಹೋಗುತ್ತದೆ. ಈ ರೀತಿ ಕುಂಬಾರ ತಾನು ಮಡಕೆಯನ್ನು ಮಾಡಬೇಕಾದರೆ ಬಹಳಷ್ಟು ಸಮಯ ಬೇಕು, ಹಾಳು ಮಾಡಲು ನಮಗೆ ಸ್ವಲ್ಪ ನಿಮಿಷ ಸಾಕು. ಇದೇ ರೀತಿ ಕಟ್ಟುವುದು ಕಷ್ಟ, ಕೆಡಿಸುವುದು ಸುಲಭ. ಒಂದು ಮನೆ ಆದರೂ ಕೂಡ ನಾವು ಕಟ್ಟಬೇಕಾದರೆ ಬಹಳಷ್ಟು ಸಮಯ ಬೇಕು, ಆದರೆ ಅದನ್ನು ಕೆಡಿಸೋದಕ್ಕೆ ಸ್ವಲ್ಪ ಸಮಯ ಸಾಕು. ಈ ಗಾದೆ ನಮಗೆ ಏನನ್ನು ತಿಳಿಸುತ್ತದೆ? ಹಾಳು ಮಾಡುವುದು ಒಳ್ಳೆಯದಲ್ಲ ಎಂಬುದನ್ನು ಈ ಗಾದೆ ನಮಗೆ ತಿಳಿಸುತ್ತದೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ. ನಾವು ಜೊತೆಯಾಗಿ ಬಾಳಿದರೆ, ಆ ಒಟ್ಟು ಕುಟುಂಬದಲ್ಲಿ ಇದ್ದರೆ ಅದೇ ಸ್ವರ್ಗ ಸುಖದಂತೆ, ಸಂತೋಷವಿದ್ದಂತೆ. ಒಬ್ಬ ವ್ಯಕ್ತಿ ನಾವು ಮನುಷ್ಯ ಸಂಘಜೀವಿ, ಎಲ್ಲರ ಜೊತೆಗೆ ಸುಖವನ್ನು ಹಂಚಿಕೊಂಡು ಬಾಳಬೇಕು. ಒಬ್ಬನೇ ಇದ್ದಾಗ ಅವನು ಸುಖವನ್ನು ಹಂಚಿಕೊಂಡು ಬಾಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಕೂಡಿ ಬಾಳಿದರೆ, ಎಲ್ಲರ ಜೊತೆಗೆ ಸೇರಿದರೆ ಅದೇ ಸ್ವರ್ಗ ಸುಖದಂತೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಒಬ್ಬ ವ್ಯಕ್ತಿ ತಾನು ಸಹಾಯವನ್ನು ಮಾಡಿರೋದು, ಇನ್ನೊಬ್ಬರಿಗೆ ದಾನವನ್ನು ಮಾಡಿರೋದು, ಅದು ತನಗೆ ಪುಣ್ಯ ಮತ್ತು ಪುನಃ ಅದು ವಾಪಸ್ ಬರುತ್ತದೆ. ಆದರೆ ಯಾರಿಗೂ ಕೂಡ ಸಹಾಯ ಮಾಡದೆ, ದಾನ ಧರ್ಮಗಳನ್ನು ಮಾಡದೆ, ಪುಣ್ಯ ಕಾರ್ಯಗಳನ್ನು ಮಾಡದೆ ಬಚ್ಚಿಟ್ಟು ಬಚ್ಚಿಟ್ಟು ಇದ್ದಾಗ ಒಂದು ದಿನ ಅವನು ಸತ್ತು ಹೋದಾಗ ಸತ್ತ ವ್ಯಕ್ತಿ ಮನೆಯಲ್ಲಿರುವಂಥ ವ್ಯಕ್ತಿಗಳು ತಾವು ಇನ್ನೂ ಕೂಡ 8-10 ದಿನಗಳು ಕೂಡ ಆಗಿರಲ್ಲ. ಆದರೆ ಜಗಳ ಆಡಿ ಆ ಹಣವನ್ನು ಎಲ್ಲರೂ ಒಬ್ಬರಿಗೊಬ್ಬರು ಹಂಚಿಕೊಂಡು ತಿಂದು ಬಿಡ್ತಾರೆ. ಈ ರೀತಿ ಮನುಷ್ಯ ಕೂಡಿಟ್ಟಿದ್ದು ಇತರರಿಗೆ ಹೊರತು ತನಗೆ ಅದು ಯಾವತ್ತೂ ಕೂಡ ಬರೋದಿಲ್ಲ. ಹಾಗಾಗಿ ಜೀವನ ಇರೋವರೆಗೆ ನಾವು ಏನು ಮಾಡಬೇಕು? ದಾನ ಧರ್ಮಗಳನ್ನು, ಸಹಾಯವನ್ನು, ಪುಣ್ಯ ಕಾರ್ಯಗಳನ್ನು ಮಾಡಬೇಕು. ಹಾಗಾಗಿ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂದು ಹೇಳುತ್ತಾರೆ. ಇದಕ್ಕೆ ಸಮಾನವಾಗಿ ಇನ್ನೊಂದು ಕೂಡ ಹೇಳಬಹುದು. ಮನುಷ್ಯನದು ಜೀವನ ಅನ್ನೋದು ಪರೋಪಕಾರಂ ಇದಂ ಶರೀರಂ, ಈ ಶರೀರ ಇರುವಂಥದ್ದು ಕೂಡ ಪರೋಪಕಾರಕ್ಕಾಗಿ ಎಂಬ ಅರ್ಥವನ್ನು ತಿಳಿದಾಗ ನಮಗೆ ಮನುಷ್ಯ ಇದನ್ನು ಕೂಡಿಡುವುದನ್ನು ಮಾಡೋದಿಲ್ಲ. ಕಬ್ಬು ಡೊಂಕಾದರೂ ಸಿಹಿ ಡೊಂಕೆ. ಕಬ್ಬುಗಳನ್ನು ನಾವು ನೋಡ್ತೀವಿ, ಅದು ಸೊಟ್ಟ ಪಟ್ಟ ಹೇಗಿದ್ದರೂ ಕೂಡ ಅದರ ಗುಣವನ್ನು ಬಿಡುವುದಿಲ್ಲ. ಇದು ನಮಗೆ ಗಾದೆಯನ್ನು ಏನು ತಿಳಿಸುತ್ತದೆ? ವ್ಯಕ್ತಿಯ ಹೊರಮೈಯನ್ನು ಅಥವಾ ಹೊರನೋಟವನ್ನು ನಾವು ನೋಡಬಾರದು. ಅವನು ನೋಡೋದಕ್ಕೆ ಅವನು ಕಪ್ಪಗಿದ್ದಾನ, ಬೆಳ್ಳಗಿದ್ದಾನ, ಇದು ಗುಣಧರ್ಮ ಮುಖ್ಯ ಅಲ್ಲ, ಅವನ ಹೊರರೂಪ ಮುಖ್ಯ ಅಲ್ಲ. ವ್ಯಕ್ತಿಯ ಅಂತರಂಗ ಗುಣ, ಅವನ ಮನಸ್ಸು ಎಷ್ಟು ಪರಿಶುದ್ಧವಾಗಿದೆ, ಅವನು ಎಷ್ಟು ಸ್ವಚ್ಛವಾಗಿದ್ದಾನೆ, ಅವನು ಎಷ್ಟು ಪ್ರಾಮಾಣಿಕನಾಗಿದ್ದಾನೆ, ಇದು ಮುಖ್ಯ. ಹಾಗಾಗಿ ಕಬ್ಬು ಎಷ್ಟೇ ರೀತಿಯ ಸೊಟ್ಟವಾಗಿದ್ದರೂ ಕೂಡ ಅದರ ಸಿಹಿಯ ಗುಣವನ್ನು ಬಿಡುವುದಿಲ್ಲ. ಅದೇ ರೀತಿ ಒಬ್ಬ ವ್ಯಕ್ತಿ ಅವನು ದಪ್ಪ, ಕೆಳ್ಳಗೆ, ಕುಂಟ, ಕುರುಡ ಇವೆಲ್ಲ ಮುಖ್ಯ ಅಲ್ಲ ನಮಗೆ, ಮನುಷ್ಯನ ಗುಣಧರ್ಮ ಮುಖ್ಯ ಅನ್ನೋದನ್ನು ಈ ಗಾದೆ ನಮಗೆ ತಿಳಿಸುತ್ತದೆ. ಕಷ್ಟಪಟ್ಟರೆ ಫಲ ಉಂಟು. ಇದು ಸಮಾನ ಗಾದೆ, ಕೈ ಕೆಸರಾದರೆ ಬಾಯಿ ಮೊಸರು. ಕಪ್ಪೆಯನ್ನು ತಕ್ಕಡಿಗೆ ಹಾಕಿದಂತೆ. ಇದು ಯಾವುದನ್ನು ಒಬ್ಬ ವ್ಯಕ್ತಿ ಎಲ್ಲ ಒಂದು ಕಡೆ ಇರದೇ ಇರೋಂಥ ಸಂದರ್ಭದಲ್ಲಿ ಅಥವಾ ನಾಲ್ಕಾರು ವ್ಯಕ್ತಿಗಳು ಒಂದು ಕಡೆ ಕೂರಿಸಲು ಕಷ್ಟವಾದಾಗ ಈ ಗಾದೆಯನ್ನು ಬಳಸ್ತಾರೆ. ಕಪ್ಪೆಯನ್ನು ತಕ್ಕಡಿಗೆ ಹಾಕಿದಂತೆ. ಕಪ್ಪೆಯ ಗುಣ ಎಂಥದ್ದು? ಹಾರುವಂಥದ್ದು, ಅದು ಒಂದು ಕಡೆ ನಿಲ್ಲೋದಿಲ್ಲ. ಈ ರೀತಿ ಕಪ್ಪೆಯನ್ನು ತಕ್ಕಡಿಗೆ ಹಾಕಿದಾಗ ಹಾರಿ ಹೋಗುವಂಥದ್ದು. ಜನ ಒಂದು ಕಡೆ ಸೇರದೇ ಇದ್ದಾಗ, ಒಬ್ಬ ವ್ಯಕ್ತಿಯ ಗುಂಪುಗಳನ್ನು ಸೇರಿಸಲು ಸಾಧ್ಯವಾಗದೇ ಇದ್ದಾಗ ಈ ಮಾತನ್ನು ಬಳಸ್ತಾರೆ. ಕುಂಬಳಕಾಯಿ ಕಳ್ಳ ಎಂದರೆ ಹೆಗಲು ಮುಟ್ಟು ನೋಡಿಕೊಂಡ. ಒಬ್ಬ ವ್ಯಕ್ತಿ ತಾನು ಕಳ್ಳ ಅಂದಾಗ ಅವನಿಗೆ ತನಗೆ ಬಗ್ಗೆನೇ ಅವನಿಗೆ ಅನುಮಾನ ಇದ್ದಾಗ ಅವನು ನನ್ನನ್ನೇ ಏನಾದರೂ ಹೇಳಿರ್ಬೋದೇನೋ ಎನ್ನುವ ಅವನ ಶಂಕೆ, ಅನುಮಾನ ಅವನಲ್ಲಿ ಮೂಡಿ ಬಂದಾಗ ಅವನು ಯಾರೋ ಅವನಿಗೆ ಕುಂಬಳಕಾಯಿ ಕಳ್ಳ ಅಂದರೆ ಬೇರೆಯವರನ್ನು ಹೇಳಿದರೂ ಕೂಡ ತಾನು ಮತ್ತೆ ಅವನು ತನ್ನ ಹೆಗಲನ್ನು ಮುಟ್ಟಿ ನೋಡಿಕೊಳ್ಳುತ್ತಾನೆ. ನನ್ನ ಹೆಗಲ ಮೇಲೆ ಏನಾದರೂ ಕುಂಬಳಕಾಯಿ ಇದೆಯೇನೋ ಅಥವಾ ತಾನು ಕಳ್ಳನೋ ಎಂದೇಳಿ. ಒಬ್ಬ ವ್ಯಕ್ತಿಯ ಮೇಲೆ ತನ್ನ ಮೇಲೆ ಅವನಿಗೆ ನಂಬಿಕೆ ಇಲ್ಲದೇ ಇದ್ದಾಗ ಈ ಮಾತನ್ನು ಬಳಸ್ತಾರೆ. ಹಾಗಾಗಿ ವ್ಯಕ್ತಿಗೆ ಅವನ ಮೇಲೆ ನಂಬಿಕೆ, ಆತ್ಮವಿಶ್ವಾಸ ಅನ್ನೋದು ಭಾಳಷ್ಟು ಮುಖ್ಯ. ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಮನುಷ್ಯ ತನ್ನ ಜೀವನ ಇರುವವರೆಗೂ ತಾನು ಕಷ್ಟಪಟ್ಟು ದುಡಿಯಬೇಕು. ಕುಳಿತು ಉಂಡರೆ ಹೊನ್ನು ಇದೆ ಅಂತೇಳಿ ಅಥವಾ ಹಣ ಇದೆ ಅಂತೇಳಿ ತಾನು ಜೀವನವನ್ನು ಸೋಮಾರಿಯಾಗಿ ಕಳೆದ್ರೆ ಒಂದು ದಿನ ಅದು ಹಣವು ಖರ್ಚಾಗೇ ಆಗುತ್ತದೆ. ಆದ್ದರಿಂದ ನಾವು ಎಷ್ಟೇ ಕೂಡಿಟ್ಟ ಹಣ ಇದ್ದರೂ ಕೂಡ ಕುಡಿಕೆ ಹೊನ್ನಿದ್ರು ಒಂದು ಕುಡಿಕೆಯಷ್ಟು, ಒಂದು ಕೊಡದ ತುಂಬ ಅಷ್ಟು ಕೂಡ ಬಂಗಾರ ಇದ್ದರೂ ಕೂಡ, ಹೊನ್ನು ಅಂದರೆ ಬಂಗಾರ ಇದ್ದರೂ ಕೂಡ ಜೀವನಕ್ಕೆ ಸಾಕಾಗೋದಿಲ್ಲ. ಮನುಷ್ಯ ಯಾವಾಗಲೂ ತನ್ನ ಜೀವ ಇರುವವರೆಗೂ ಕೂಡ ಅವನ ಕೆಲಸವನ್ನು ಮಾಡಬೇಕು. ಕುಳಿತು ಉಣ್ಣಬಾರದು. ಕುಳಿತು ಉಂಡರೆ ಒಂದು ದಿನ ಹಣ ಖರ್ಚಾಗುತ್ತದೆ, ಆದ್ದರಿಂದ ಮಾಡಬೇಕು ಎಂದು ಅರ್ಥ. ಕುಣಿಯಲು ಬಾರದವನು ನೆಲಡೊಂಕು ಅಂದರಂತೆ. ಒಬ್ಬ ವ್ಯಕ್ತಿಗೆ ಅದು ಸಾಮರ್ಥ್ಯ ಇಲ್ಲದಿದ್ದನ್ನವನು ಆಗ ಏನಾದರೂ ಒಂದು ನೆವವನ್ನು, ತಪ್ಪು ನೆವವನ್ನು ಅಥವಾ ಅವನೇ ಅದರಿಂದ ಜಾರಿಕೊಳ್ಳಬೇಕು ಅಂದಾಗ ಈ ಮಾತನ್ನು ಬಳಸ್ತಾರೆ. ಕುಣಿಯಲು ಬಾರದವರು, ಕುಣಿಯಲು ಬರದೇ ಇಲ್ಲದ ಗೊತ್ತಿಲ್ಲದವರು, ಅವರು ತಾವು ತಮ್ಮ ತಪ್ಪನ್ನು ಅಥವಾ ತಮಗೆ ಇಲ್ಲದಿರುವಂತಹ ಆ ಅಶಕ್ಯ ಭಾವನೆಯನ್ನು ಅಥವಾ ತಮ್ಮಲ್ಲಿ ಆ ಗುಣ ಇಲ್ಲದಿರೋದನ್ನು ತಪ್ಪಿಸಿಕೊಳ್ಳಲು ಏನು ಹೇಳ್ತಾರೆ, ನೆಲವೇ ಡೊಂಗು ಅಂತೇಳಿ ಹೇಳಿ ಅದರಿಂದ ಜಾರಿಕೊಳ್ಳುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಈ ಕುಣಿಯಲು ಬಾರದವರು ನೆಲಡೊಂಕು ಎಂದರಂತೆ ಎಂದು ಹೇಳುವರು. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಹಲವಾರು ವಿದ್ಯೆಗಳನ್ನು ಕಲಿಯಬಹುದು ನಾವು. ಕುಂಬಾರನಾಗ್ಬೋದು, ಅಥವಾ ಚಮಾರನಾಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಟೀಚರ್ ಆಗ್ಬೋದು. ಆದರೆ ಎಲ್ಲ ವಿದ್ಯೆಗಳಲ್ಲಿ ಕೋಟಿ ವಿದ್ಯೆಗಳಿಗಿಂತ ಮೇಟಿ ವಿದ್ಯೆಗಳೇ. ಮೇಟಿ ಅಂದರೆ ವ್ಯವಸಾಯವೇ ಮೇಲು. ಯಾಕಂದರೆ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆಹಾರ, ಬದುಕಲು ಬೇಕಾಗಿರುವಂಥದ್ದು ಆಹಾರ. ಈ ಆಹಾರವನ್ನು ನಾವು ಯಾವುದೇ ಫ್ಯಾಕ್ಟ್ರಿಯಿಂದ ನಾವು ತಯಾರಿಸಲು ಸಾಧ್ಯವೇ ಇಲ್ಲ. ರೈತ ತಾನು ಭೂಮಿಗೆ ಕಷ್ಟಪಟ್ಟು ಬೀಳಬೇಕು, ಬೆವರನ್ನು ಸುರಿಸಬೇಕು, ಆಗಲೇ ಅವನಿಗೆ ಆಹಾರ. ಹೀಗಾಗಿ ನಮಗೆ ಎಷ್ಟೇ ವಿದ್ಯೆ ಇದ್ದರೂ ಕೂಡ ವ್ಯವಸಾಯದ ವಿದ್ಯೆಯೇ ಅಥವಾ ಕೃಷಿಯೇ ಮುಖ್ಯ ಎಂದು ಹೇಳುವಂಥದ್ದು. ಕೈಲಾಗದವನು ಮೈ ಪರಿಚಿಕೊಂಡಂತೆ. ಇದು ಒಬ್ಬ ವ್ಯಕ್ತಿಯ ಸಿಟ್ಟಿನ ವರ್ತನೆಯನ್ನು ಅಥವಾ ಕೋಪದ ವರ್ತನೆಯನ್ನು ತಿಳಿಸುತ್ತದೆ. ಒಬ್ಬ ವ್ಯಕ್ತಿ ತನಗೆ ಮಾಡಲು ಕೆಲಸವನ್ನು ಸಾಧ್ಯವಾಗದೇ ಇದ್ದಾಗ ಅವನು ತನ್ನ ಕೋಪವನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗದೆ ಅವನು ಏನು ಮಾಡ್ತಾನೆ, ಸಿಟ್ಟಿನಿಂದ ಮೈಯನ್ನು ಪರಿಚಿಕೊಳ್ಳೋದು, ಕೆರೆದುಕೊಳ್ಳುವಂಥದ್ದನ್ನು ನಾವು ನೋಡ್ತೇವೆ. ಅಂತಹ ಸಮಯದಲ್ಲಿ ಈ ಗಾದೆಯನ್ನು ನಾವು ಬಳಸ್ತಾರೆ. ಪೆನ್ನು ಖಡ್ಗಕ್ಕಿಂತ ಹರಿತ. ಈ ಪೆನ್ನು ಅಥವಾ ಬರೆಯುವಂತಹ ಇಂಕ್ ಅಥವಾ ಪೆನ್ನು ಅನ್ನೋದು ಒಬ್ಬ ವ್ಯಕ್ತಿಯ ಜೀವನವನ್ನು ಬದಲಾಯಿಸುತ್ತದೆ, ಒಂದು ಸರ್ಕಾರವನ್ನು ಕೂಡ ಉರುಳಿಸಬಹುದು, ಅಥವಾ ಒಂದು ಪತ್ರಿಕೆ, ಒಂದು ಕತೆ, ಕವನ, ಕಾದಂಬರಿ ಹಲವಾರು ವ್ಯಕ್ತಿಗಳ ಜೀವನವನ್ನು ಕೂಡ ಬದಲಿಸುತ್ತದೆ. ಪೆನ್ನಿನ ಮಹತ್ವ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಒಂದು ಸರ್ಕಾರವನ್ನು ನಾವು ಇವತ್ತು ಈ ದಿನ ಇರಬೇಕು ಅಥವಾ ಬೇಡ ಅನ್ನೋದನ್ನು ನಿರ್ಧರಿಸುವಂಥದ್ದು ಜನ. ಪ್ರಜಾಪ್ರಭುತ್ವದಲ್ಲಿ ಒಬ್ಬ ವ್ಯಕ್ತಿ ಏನು ಬೇಕಾದರೂ ಕೂಡ ಮಾಡಬಹುದು. ಹಾಗಾಗಿ ಪೆನ್ನು ಖಡ್ಗಕ್ಕಿಂತಲೂ ಹರಿತ. ಖಡ್ಗ ಒಮ್ಮೆಲೇ ಅದು ವ್ಯಕ್ತಿಯನ್ನು ಸಾಯಿಸುವಂಥದ್ದು, ಆದರೆ ಪೆನ್ನು ಪೂರ್ಣವಾಗಿ ಒಬ್ಬ ವ್ಯಕ್ತಿಯ ಜೀವನವನ್ನು ಕೂಡ ಬದಲಿಸಿ ಬಿಡುತ್ತದೆ. ಹಾಗಾಗಿ ಪೆನ್ನು ಖಡ್ಗಕ್ಕಿಂತ ಹರಿತ ಎಂದು ಹೇಳುತ್ತಾರೆ. ಮತ್ತು ವ್ಯಕ್ತಿಯ ಜೀವನವನ್ನು ಕೂಡ ಬದಲಾಯಿಸುವ ಉದಾಹರಣೆಗೆ ನಾವು ನೋಡ್ತೀವಿ, ಒಳಿತು ಮಾಡು ಮನುಷ್ಯ, ನೀ ಇರೋದು 3 ನಿಮಿಷ. ಈ ಒಂದು ಉತ್ತಮವಾಗಿರುವಂಥ ಹಾಡು ಹಲವಾರು ವ್ಯಕ್ತಿಗಳ ಜೀವನವನ್ನು ಕೂಡ ಬದಲಾಯಿಸಿದೆ. ಹಾಗಾಗಿ ಪೆನ್ನು ಖಡ್ಗಕ್ಕಿಂತ ಹರಿತವಾಗಿ ಮನುಷ್ಯನ ಜೀವನವನ್ನು ಬದಲಾಯಿಸುವಂಥ ಶಕ್ತಿಯನ್ನು ಹೊಂದಿದೆ.
ಗಾಯಿಂದ ಗಂಡ ಹೆಂಡತಿ ಮಧ್ಯೆ ಕೂಸು ಬಡವಾಯಿತು. ಕೆಲವೊಮ್ಮೆ ಸಂಸಾರದಲ್ಲಿ ಗಂಡ ಹೆಂಡತಿ ಜಗಳವಾಡ್ತಾ ಇರ್ತಾರೆ, ಆದರೆ ನೋಡೋದೇ ಇಲ್ಲ ತಮ್ಮ ಮಕ್ಕಳ ಪರಿಸ್ಥಿತಿ ಏನು ಅನ್ನೋದು, ಅಥವಾ ಅದರ ಬಗ್ಗೆ ಯೋಚಿಸದೇ ಇರ್ತಾರೆ. ಈ ರೀತಿ ಗಂಡ ಹೆಂಡತಿ ಜಗಳವಾಡಿ ಉಪವಾಸ ಇದ್ದಾಗ ಕೂಸು ಕೂಡ ತಾನೂ ಕೂಡ ಊಟ ಮಾಡದೆ ಅದು ಕೂಡ ಬಡವಾಯಿತು. ಅಂದರೆ ಇಬ್ಬರ ಜಗಳದಲ್ಲಿ ಆ ಮಗು ಕೂಡ ನಿರ್ದೋಷವಾಗಿದ್ದರೂ ಕೂಡ ತಾನು ಕಷ್ಟವನ್ನು ಅನುಭವಿಸಬೇಕು. ಅಂಥ ಸಂದರ್ಭದಲ್ಲಿ ಈ ಗಾದೆಯನ್ನು ಬಳಸ್ತಾರೆ. ಗಾಳಿ ಬಂದಾಗ ತೂರಿಕೋ, ಅಂದರೆ ಅವಕಾಶ ಬಂದಾಗಲೇ ನಾವು ಅದನ್ನು ಬಳಸ್ಕೋಬೇಕು. ಗಾಳಿ ಬಂದಾಗ ರೈತ ಕೂಡ ತಾನು ಆ ಸಿಪ್ಪೆಯನ್ನೆಲ್ಲವನ್ನು ಕೂಡ ಗಾಳಿಗೆ ಹಿಡಿದುಕೊಂಡಾಗ ಅದು ತಾನೇ ತಾನಾಗಿ ಕಸ ಅನ್ನೋದು ಕೆಳಗೆ ಬೀಳುತ್ತದೆ, ಗಟ್ಟಿ ಕಾಳು ಒಂದು ಕಡೆ ಆಗುತ್ತದೆ. ಅದೇ ರೀತಿ ನಮಗೆ ಅವಕಾಶಗಳು ಬಂದಾಗ ನಾವು ಅದನ್ನು ಸರಿಯಾಗಿ ಅದನ್ನು ನಾವು ಬಳಸ್ಕೋಬೇಕು. ಇಲ್ಲಾಂದರೆ ಗಾಳಿ ಇಲ್ಲದ ಸಮಯದಲ್ಲಿ, ಅಂದರೆ ಅವಕಾಶಗಳೇ ಇಲ್ಲದ ಸಮಯದಲ್ಲಿ ಅಯ್ಯೋ ನನಗೆ ಅವಕಾಶಗಳೇ ಬರಲಿಲ್ಲ ಅಂತೇಳಿ ನಾವು ಬೇಸರವನ್ನು ಪಟ್ಕೊಂಡು ನಾವು ಜೀವನವನ್ನು ಮಾಡಬಾರ್ದು. ಗಾಯದ ಮೇಲೆ ಬರೆ ಎಳೆದಂತೆ. ಇದು ಒಬ್ಬ ವ್ಯಕ್ತಿಗೆ ಕಷ್ಟಗಳು ಮೇಲಿಂದ ಮೇಲೆ ಬಂದಾಗ ಅಥವಾ ಒಬ್ಬ ವ್ಯಕ್ತಿ ಮೊದಲೇ ನೊಂದಿರ್ತಾನೆ, ಅಂಥವನ ಮೇಲೆ ಇನ್ನೂ ಸ್ವಲ್ಪ ದೋಷಾರೋಪಣೆಯನ್ನು ಮಾಡಿದಾಗ ಈ ಗಾದೆಯನ್ನು ಬಳಸ್ತಾರೆ. ಒಬ್ಬ ವ್ಯಕ್ತಿಗೆ ಈಗಾಗಲೇ ಗಾಯ ಆಗಿದೆ, ಅದರ ಮತ್ತೆ ಮೇಲೆ ಬರೆಯನ್ನು ಎಳೆದ್ರೆ ಎಷ್ಟು ನೋವಾಗುತ್ತದೋ, ಈ ರೀತಿ ಕಷ್ಟಗಳ ಮೇಲೆ ಕಷ್ಟಗಳು ಬಂದಾಗ ಗಾಯದ ಮೇಲೆ ಬರೆ ಎಳೆದಂತೆ ಎಂದು ಗಾದೆಯನ್ನು ಬಳಸ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಈ ಪ್ರಶ್ನೆಯನ್ನು ಭಾಳ ಸರಿ ನಿಮಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಲ್ಲಿ ಕೇಳ್ತಾರೆ. ಒಬ್ಬ ವ್ಯಕ್ತಿ ಬಾಲ್ಯದಲ್ಲಿಯೇ ಉತ್ತಮ ಗುಣಗಳನ್ನು ಕಲಿಬೇಕು. ಉತ್ತಮ ಸಂಸ್ಕಾರ, ಮಾನವೀಯತೆ, ಮೌಲ್ಯಗಳನ್ನು, ಸಂಪ್ರದಾಯಗಳನ್ನು, ಇವೆಲ್ಲ ಗುಣಗಳನ್ನು ನಾವು ಬಾಲ್ಯದಿಂದಲೇ ಮಗುವಿಗೆ ನಾವು ಕಲಿಸ್ತಾ ಹೋಗಬೇಕು. ಇಲ್ಲಾಂದರೆ ದೊಡ್ಡರಾದ ಮೇಲೆ ಅವುಗಳನ್ನು ನಾವು ಅವರನ್ನು ತಿದ್ದೋದಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಮಗು ತಪ್ಪು ಮಾಡಿದಾಗ ಅದನ್ನು ಹೊಡೆದು ಅಥವಾ ಅದನ್ನು ತಿದ್ದಿ ನಾವು ಅದನ್ನು ಸರಿ ಮಾಡಬಹುದು. ದೊಡ್ಡವರಾದಾಗ ಹೊಡೆಯಲು ಅದನ್ನು ಬರೋದಿಲ್ಲ. ಏಕೆಂದರೆ ಆ ಸಮಯದಲ್ಲಿ ಅವರು ಕೇಳುವಂತಹ ಇದನ್ನು ಕೂಡ ಕಳ್ಕೊಂಡು ಬಿಟ್ಟಿರ್ತಾರೆ, ತಿರುಗಿ ಮಾತನಾಡಲು ಕಲಿತು ಬಿಡುತ್ತಾರೆ. ಹಾಗಾಗಿ ಗಿಡ ಚಿಕ್ಕದಿದ್ದಾಗಲೇ ಅದನ್ನು ನಾವು ಬಗ್ಗಿಸಿ ಹೇಗೆ ಬೇಕಾದರೂ ಅದನ್ನು ನಾವು ಬಳಸ್ಬೋದು. ಇಲ್ಲ ಅಂದರೆ ಅದು ಅಡ್ಡಾದಿಡ್ಡಿಯಾಗಿ ಬೆಳೆಯುತ್ತದೆ. ಅದೇ ರೀತಿ ಮಗು ಕೂಡ ನಾವು ಅದಕ್ಕೆ ಒಳ್ಳೆಯ ಸಂಪ್ರದಾಯಗಳನ್ನು, ಸಂಸ್ಕಾರಗಳನ್ನು ಕಲಿಸದೇ ಇದ್ದರೆ ಮಗು ಕೂಡ ಹೇಗೆ ಬೇಕೋ ಹಾಗೆ ಮಾತನಾಡಲು ಕಲಿಯುತ್ತದೆ, ಹೇಗೆ ಬೇಕೋ ಹಾಗೆ ವರ್ತನೆ ಮಾಡಲು ತೊಡಗುತ್ತದೆ. ಅಂಥ ಸಮಯದಲ್ಲಿ ಈ ಗಾದೆಯನ್ನು ಬಳಸ್ತಾರೆ. ಗಂಜಿ ಕುಡಿದರೂ ಗಂಡನ ಮನೆ ಲೇಸು. ಏಕೆಂದರೆ ಒಬ್ಬ ಹೆಣ್ಣಿಗೆ ಗಂಡನ ಮನೆಯೇ ಶಾಶ್ವತ, ಅಲ್ಲಿಯೇ ಅವಳಿಗೆ ಮಾನ ಮರ್ಯಾದೆ ಅಥವಾ ಸುಖ ಶಾಂತಿಗಳು ಸಿಗುವಂಥದ್ದು. ಗಂಜಿ ಆದರೂ ಪರವಾಗಿಲ್ಲ, ಆದರೆ ಅವಳಲ್ಲಿ ಅವಳ ಮನೆ ಅನ್ನುವಂತಹ ಒಂದು ಸ್ಥಿರವಾಗಿರುವಂತಹ ಒಂದು ಸ್ಥಾನ ಅನ್ನೋದು ಇರುತ್ತದೆ. ಆದರೆ ಅದು ಬಿಟ್ಟು ಅವಳು ತಾಯಿಯ ಮನೆಯಲ್ಲಿ ಎಷ್ಟೇ ದುಡಿದರೂ ಕೂಡ ಅದು ತಾಯಿಯ ಮನೆಯೇ ಹೊರತು ತನ್ನ ಮನೆಯಾಗೋದಿಲ್ಲ. ಹಾಗಾಗಿ ಗಂಜಿಯೇ ಕುಡಿದರೂ ಕೂಡ ಗಂಡನ ಮನೆಯೇ ಲೇಸು ಉತ್ತಮ ಎಂದು ಗಾದೆಯನ್ನು ಬಳಸ್ತಾರೆ. ಘ ಗಂಟೆ ದೊಡ್ಡದಾದರೂ ಅದರ ನಾಲಿಗೆ ಕಿರುಗಂಟೆ ಶಬ್ದ ಮಾಡಲು ಇರಬೇಕು. ನಾವು ಗಂಟೆಯನ್ನು ನೋಡಿದ್ದೇವೆ, ದೊಡ್ಡದಾಗಿರುವಂಥ ಹೊರದಾಗಿರುವಂಥ ಆಕಾರ ಇದ್ದರೂ ಅದರ ಒಳಗಡೆ ಒಂದು ಚಿಕ್ಕದಾಗಿರುವಂಥ ಗಂಟೆ ಅನ್ನೋದು ಇರುತ್ತೆ. ಅದು ಇಲ್ಲದಿದ್ದರೆ ಶಬ್ದ ಅನ್ನೋದು ಬರುವುದಿಲ್ಲ. ಅದೇ ರೀತಿ ನಮ್ಮ ನಾಲಿಗೆ ದೊಡ್ಡದಾಗಿದ್ದರೂ ಕಿರುನಾಲಿಗೆ ಒಂದೊಂದಿದೆ. ಆ ಕಿರುನಾಲಿಗೆ ಬಿದ್ದರೆ, ಏನಾದರೂ ಕೆಳಗಡೆ ಬಿತ್ತು ಅಂದರೆ ನಮಗೆ ಶಬ್ದ ಅನ್ನೋದು ಬರೋದಿಲ್ಲ. ಅದು ಶಬ್ದನ ನಾವು ಮಾತನಾಡಿದಾಗ ಆ ಕಿರುನಾಲಿಗೆ ಕೂಡ ಮೇಲೆ ಕೆಳಗೆ ಮೇಲೆ ಕೆಳಗೆ ಆಡ್ತಾ ಇರುತ್ತೆ. ಆಗ ಅದು ಆ ಧ್ವನಿ ಅಥವಾ ಶಬ್ದ ಅನ್ನೋದು ಹೊರಗಡೆ ಹೋಗುವಂಥದ್ದು, ಒಳಗಡೆ ಬರುವಂಥದ್ದು, ಉಸಿರಾಟ ಇವೆಲ್ಲವೂ ಕೂಡ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಗಂಟೆ ದೊಡ್ಡದಾಗಿ ಎಷ್ಟೇ ದೊಡ್ಡದಾಗಿದ್ದರೂ ಕೂಡ ಅದರ ನಾಲಿಗೆ ಅಥವಾ ಕಿರುಗಂಟೆ ಅನ್ನೋದು ಶಬ್ದ ಮಾಡಲು ಇರಲೇಬೇಕು. ಅದೇ ರೀತಿ ಒಬ್ಬ ವ್ಯಕ್ತಿಯ ನಾಲಿಗೆ ಎಷ್ಟೇ ದೊಡ್ಡದಾಗಿದ್ದರೂ ಕೂಡ ಒಳಗಡೆ ಅನ್ನುವಂಥ ಚಿಕ್ಕದಾಗಿರುವಂಥ ಕಿರುಗಂಟೆ ಇರಬೇಕು. ಇದನ್ನು ಇನ್ನೊಂದು ಸಮಾನವಾಗಿ ನಾವು ಹೋಲಿಸ್ಬೋದಾಗಿದ್ದರೆ, ಒಬ್ಬ ವ್ಯಕ್ತಿ ಎಷ್ಟೇ ದೊಡ್ಡವನಾಗಿದ್ದರೂ ಕೂಡ ಅವನ ಒಳ ಮನಸ್ಸು ಅಥವಾ ಅಂತರಂಗ ಅನ್ನೋದು ಕೂಡ ಸರಿಯಾಗಿ ಇರಬೇಕು ಎಂಬ ಅರ್ಥವನ್ನು ಕೂಡ ಇದು ತಿಳಿಸುತ್ತೆ. ಚ ಇಂದ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ ಬರೋದು. ಒಬ್ಬ ವ್ಯಕ್ತಿ ಬಡವನಾಗಿದ್ದವನಿಗೆ ಅವನು ಕಷ್ಟಪಟ್ಟು ದುಡಿದು, ಅವನು ಸಾಯಂಕಾಲದವರೆಗೆ ಕಷ್ಟಪಟ್ಟು ದುಡಿದು ರಾತ್ರಿ ಊಟವನ್ನು ಮಾಡಿ ಅವನಿಗೆ ಸಾಕಾಗಿ ಎಲ್ಲಿ ಜಾಗ ಸಿಕ್ಕುತ್ತೋ ಅಲ್ಲಿ ಅವನು ನಿದ್ದೆಯನ್ನು ಮಾಡ್ತಾನೆ. ಅವನು ಸಂತೆಯಲ್ಲಾದರೂ ಕೂಡ ನಿದ್ದೆಯನ್ನು ಮಾಡ್ತಾನೆ. ಆದರೆ ಶ್ರೀಮಂತ ವ್ಯಕ್ತಿ ಹಣ ತುಂಬ ಕೈಯನ್ನು ತುಂಬ ಮನೆ ತುಂಬ ಅವನು ಹಣವನ್ನು ಇಟ್ಕೊಂಡಿರುವಂತೆ ಸುಖವಾಗಿ ನಿದ್ದೆಯನ್ನು ಮಾಡೋದಕ್ಕೆ ಆಗೋದಿಲ್ಲ. ಅವನು ರಾತ್ರಿ ಎಲ್ಲವೂ ಕೂಡ ಎಚ್ಚರವಾಗಿರ್ತಾನೆ. ಯಾವಾಗ ಕಳ್ಳ ಬರ್ತಾನೋ ಅಥವಾ ಯಾವ ಸರ್ಕಾರದವರು ಬಂದು ನನ್ನನ್ನು ಹಿಡಿತಾರೋ, ಯಾರು ಪೊಲೀಸರು ಬಂದು ನನ್ನನ್ನು ಸಡನ್ನಾಗಿ ಹಿಡಿತಾರೋ ಅಂತ. ಹೀಗಾಗಿ ಅವನು ಚಿಂತೆಯಲ್ಲೇ ಮುಳುಗಿರ್ತಾನೆ. ಆದರೆ ಬಡವನಿಗೆ ಚಿಂತೆ ಅನ್ನೋದು ಇರೋದಿಲ್ಲ. ಅವನ ಸಂತೆಯಲ್ಲೂ ಕೂಡ ಅವನು ನಿದ್ದೆಯನ್ನು ಮಾಡೋವಂಥದ್ದನ್ನು ನಾವು ನೋಡ್ತೀವಿ. ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ. ಇದು ಕೂಡ ನಮಗೆ ಚಿಂತೆಯ ಬಗ್ಗೆ ತಿಳಿಸೋದು. ಮನುಷ್ಯ ಚಿಂತೆಯನ್ನು ಮಾಡ್ತಾ ಇದ್ದರೆ ಅದೇ ಒಂದು ಮುಪ್ಪು ವೃದ್ಧಾಪ್ಯ ಅಥವಾ ವಯಸ್ಸಾಗಿದಂತೆ ಕಾಣೋದು. ನಾವು ನೋಡ್ತೀವಿ, ಚಿಂತೆಯನ್ನು ಯಾರು ಮಾಡ್ತಾರೋ ಹಣೆ ಮೇಲೆ ಗೆರೆಗಳು ಬರುವಂಥದ್ದು, ಗದ್ದದ ಮೇಲೆ ಕೈಯನ್ನು ಇಟ್ಕೊಂಡು ಯಾವಾಗಲೂ ಈ ರೀತಿ ಯೋಚನೆಯನ್ನು ಮಾಡುವಂಥವ್ರು ಒಂದು ವೃದ್ಧಾಪ್ಯದ ಚಿಂತೆ ಅಥವಾ ವೃದ್ಧಾಪ್ಯದ ಸ್ಥಿತಿಯನ್ನು ನಮಗೆ ತಿಳಿಸ್ತದೆ. ಒಬ್ಬ ವ್ಯಕ್ತಿ ವಯಸ್ಸಾಗಿದ್ರು 60-65 ವರ್ಷನಾಗಿರುವಂಥ ಒಬ್ಬ ವ್ಯಕ್ತಿಯು ಕೂಡ ಯಾವಾಗಲೂ ಅವನು ಸಂತೋಷವಾಗಿದ್ದರೆ ವಯಸ್ಸು ದೇಹಕ್ಕೆ ಹೊರತು ಮನಸ್ಸಕ್ಕೆ ಅಲ್ಲ. ಆವಾಗ ಅವನು ಸಂತೋಷದಿಂದ ಇದ್ದಾಗ ಅದೇ ಅವನ ಯೌವನ. ಅದಕ್ಕೋಸ್ಕರ ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ ಎಂದು ಹೇಳುತ್ತೇವೆ. ಚರ್ಮ ತೊಳೆದರೆ ಕರ್ಮ ಹೋದೀತೆ. ಭಾಳಷ್ಟು ಜನ ಇದನ್ನು ನಮಗೆ ಇದನ್ನು ನದಿ ಸ್ನಾನಗಳಲ್ಲಿ ಮಾಡುವಾಗ ನಮ್ಮ ಭಾರತೀಯರು ಏನು ಮಾಡ್ತಾರೆ, ನಾವು ಗಂಗಾ ಸ್ನಾನವನ್ನು ಮಾಡಿದ್ವಿ, ನಮ್ಮ ಪುಣ್ಯ ನಮ್ಮ ಪಾಪಕರ್ಮಗಳೆಲ್ಲವೂ ಕೂಡ ಹೋಯಿತು ಅಂತ. ಆದರೆ ಅಲ್ಲಿಂದ ಬಂದಾಗ, ಕಾಶಿಯಿಂದ ಬಂದಾಗ ಮತ್ತೆ ಪುನಃ ತನ್ನ ಕೆಲಸಗಳಲ್ಲಿ ಅಥವಾ ತನ್ನ ಹಿಂದಿನಂತೆ ತನ್ನ ಕೆಟ್ಟ ಕೆಲಸಗಳನ್ನು ಮಾಡ್ತಿದ್ದಾಗ ಕರ್ಮ ಹೋಗುತ್ತದೆ. ಅದಕ್ಕೋಸ್ಕರ ಚರ್ಮ ತೊಳೆಯಬಹುದು, ಆದರೆ ಕರ್ಮವನ್ನು ತೊಳೆಯಲು ಸಾಧ್ಯವೇ ಅಂಥೇಳಿ ಅರ್ಥ. ಕರ್ಮ ಅಂದರೆ ಕೆಲಸಗಳು. ಈ ಕೆಟ್ಟ ಕಾರ್ಯಗಳು ನಮ್ಮಿಂದನೇ ಆಗದಂತೆ ನೋಡ್ಕೋಬೇಕು ಹೊರತು ಹೊರಮೈಯನ್ನು ನಾವು ಚರ್ಮವನ್ನು ತೊಳೆದರೆ ಸಾಧ್ಯವಿಲ್ಲ ಅಂತ. ಚಿತೆ ದೇಹವನ್ನು, ಚಿಂತೆ ಜೀವ ಇದ್ದ ದೇಹವನ್ನು ಸುಡುತ್ತದೆ. ನೋಡಿ, ಇಲ್ಲಿ ಚಿಂತೆ ಮತ್ತು ಚಿತೆಗೆ ಕೇವಲ ಒಂದು ಸೊನ್ನೆ ವ್ಯತ್ಯಾಸ. ಆದರೆ ಚಿತೆ ಸತ್ತ ದೇಹವನ್ನು ಸುಟ್ಟರೆ ಚಿಂತೆ ಇರುವಂಥ ಜೀವಂತ ಇರುವ ದೇಹವನ್ನು ಸುಡುವಂಥದ್ದು. ಯಾಕಂದರೆ ಒಬ್ಬ ವ್ಯಕ್ತಿಗೆ ಚಿಂತೆಗೆ ಔಷಧಿ ಇಲ್ಲ, ಅನುಮಾನವಿಲ್ಲ. ಒಬ್ಬ ವ್ಯಕ್ತಿ ತಾನೇ ತಾನಾಗಿ ಅದನ್ನು ಪರಿಹರಿಸಿಕೊಳ್ಳಬೇಕೇ ಹೊರತು ಅದನ್ನು ಬಿಡುಗಡೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಾವು ಚಿಂತೆಯನ್ನು ಮಾಡಬಾರ್ದು. ಅದಕ್ಕೋಸ್ಕರ ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ ಎಂದು ಕರೆಯುವಂಥದ್ದು. ಅದಕ್ಕೋಸ್ಕರ ಇದು ಈ ಚಿಂತೆ ಅನ್ನೋದೇನು ಮಾಡುತ್ತೆ, ಮನುಷ್ಯನನ್ನು, ಜೀವಂತ ಇರುವಂಥ ಮನುಷ್ಯನನ್ನು ಕೂಡ ಸುಡುತ್ತೆ. ಸುಡುತ್ತೆ ಅಂದರೆ ಅವನ ಮನಸ್ಸನ್ನು ಸುಡುವಂಥದ್ದು. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಛತ್ರಿ ಹಿಡಿದಂತೆ. ಕೆಲವೊಬ್ಬ ಶ್ರೀಮಂತ ವ್ಯಕ್ತಿಗಳು ಹುಟ್ಟಿನಿಂದಲೂ ಶ್ರೀಮಂತರಾಗಿರ್ತಾರೆ, ಆದರೆ ಅವರಿಗೆ ಗರ್ವ ಅಥವಾ ಅಹಂಕಾರ ಅನ್ನೋದಿರೋದಿಲ್ಲ. ಅವದನ್ನೆಲ್ಲವನ್ನು ಕೂಡ ಅವರು ಸಹಜವಾಗಿ ಸ್ವಾಭಾವಿಕವಾಗಿ ಅದನ್ನು ಅವರು ನೋಡ್ಕೊಳ್ತಾರೆ. ಆದರೆ ಅರ್ಧದಲ್ಲಿ, ಜೀವನದ ಅರ್ಧ ಭಾಗದಲ್ಲಿ, ಮಧ್ಯಂತರದಲ್ಲಿ ಅವರಿಗೆ ಏನಾದರೂ ಐಶ್ವರ್ಯ ಬಂದರೆ, ಅಲ್ಪನಿಗೆ ಈ ರೀತಿ ಇಂಥ ಐಶ್ವರ್ಯ ಬಂದರೆ ಅವನು ಅರ್ಧ ರಾತ್ರಿಯಲ್ಲೂ ಕೂಡ ಛತ್ರಿಯನ್ನು ಹಿಡಿದು, ಅಂದರೆ ಬಿಸಿಲುಗಾಲದಲ್ಲಿ ಮಾತ್ರ ಅಥವಾ ಹಗಲಿನಲ್ಲಿ ಛತ್ರಿ ಹಿಡಿದಿಲ್ಲ, ಅರ್ಧ ರಾತ್ರಿಯಲ್ಲೂ ಕೂಡ ಅವನು ಛತ್ರಿಯನ್ನು ಹಿಡಿದುಕೊಂಡು ತನ್ನ ಗರ್ವವನ್ನು, ಅಧಿಕಾರವನ್ನು ತೋರಿಸುವಂಥ ವ್ಯಕ್ತಿಗಳಿಗೆ ಈ ಗಾದೆಯನ್ನು ಬಳಸ್ತಾರೆ. ಜನ ಮರುಳೋ ಜಾತ್ರೆ ಮರುಳು. ಇದು ಮನುಷ್ಯನ ಒಂದು ಹುಚ್ಚು ವರ್ತನೆಯನ್ನು ತಿಳಿಸುವಂಥದ್ದು. ಕೆಲವೊಮ್ಮೆ ಜನಗಳು ಅದನ್ನು ಯೋಚನೆಯನ್ನು ಕೂಡ ಮಾಡುವುದಿಲ್ಲ, ಯಾವುದು ಸರಿ ಯಾವುದು ತಪ್ಪು ಎಂದು ಕೂಡ ಯೋಚನೆ ಮಾಡೋದಿಲ್ಲ. ಎಲ್ಲರೂ ಯಾವ ಕಡೆಗೆ ನುಗ್ಗುತ್ತಾರೋ ಆ ರೀತಿ ಅವರು ಕೂಡ ಹೋಗ್ತಾರೆ. ಹಾಗಾಗಿ ಜನ ಮರುಳೋ ಜಾತ್ರೆ ಮರುಳು, ಜನರು ಹುಚ್ಚರೋ ಅಥವಾ ಜಾತ್ರೆಯೇ ಹುಚ್ಚುದು ಅಂತೇಳಿ. ಮರಳು ಅಂದರೆ ಹುಚ್ಚುತನ. ಯೋಚನೆಯೇ ಮಾಡದೆ ವ್ಯಕ್ತಿಗಳು ಗುಂಪು ಗುಂಪಾಗಿ ಒಂದು ಕಡೆ ಹಳ್ಳಕ್ಕೆ ಬೀಳುವುದನ್ನು ನಾವು ನೋಡಿದಾಗ ಈ ಗಾದೆಯನ್ನು ಬಳಸ್ತಾರೆ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆಯ ಪೆಟ್ಟು. ಒಬ್ಬ ಜಾಣನಿಗೆ ಸೂಕ್ಷ್ಮವಾಗಿ ಹೇಳಿದಾಗ ಅವನು ಮಾತಿನಿಂದಲೇ ಅದನ್ನು ತಿದ್ದುಕೊಂಡು ಜಾಣನಾಗ್ತಾನೆ. ಆದರೆ ಕೆಲವು ವ್ಯಕ್ತಿಗಳಿಗೆ ಮಾತಿನಿಂದ ಅದು ಅರ್ಥವಾಗೋದಿಲ್ಲ, ಅಂಥವರಿಗೆ ದೊಣ್ಣೆಯ ಪೆಟ್ಟನ್ನೇ ನಾವು ಕೊಡಬೇಕಾಗುತ್ತದೆ. ದೊಣ್ಣೆಯ ಪೆಟ್ಟನ್ನು ಕೊಟ್ಟರೇನೆ ಅವರು ಬದಲಾಗುವಂಥದ್ದು. ಕೆಲವು ವ್ಯಕ್ತಿಗಳ ಅವರ ಮನಸ್ಥಿತಿಯನ್ನು ನೋಡಿ ಶಿಕ್ಷಕರು ಈ ರೀತಿ ಅದನ್ನು ವ್ಯವಹಾರವನ್ನು ಮಾಡ್ತಾರೆ. ಹಾಗಾಗಿ ಜಾಣನಿಗೆ ಮಾತಿನಿಂದಲೇ ಪೆಟ್ಟನ್ನು ಕೊಟ್ಟು ಅವನನ್ನು ತಿದ್ದುತ್ತಾರೆ, ದಡ್ಡನಿಗೆ ದೊಣ್ಣೆಯ ಪೆಟ್ಟನ್ನು ಕೊಟ್ಟು ತಿದ್ದುತ್ತಾರೆ.
ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗದು. ಜಟ್ಟಿ ಅಂದರೆ ಕುಸ್ತಿಪಟು. ಈ ಕುಸ್ತಿಪಟು ಕೆಲವೊಮ್ಮೆ ತಾನು ಕುಸ್ತಿಯನ್ನು ಆಡಬೇಕಾದ್ರೆ ತಾನು ನೆಲಕ್ಕೆ ಬೀಳ್ತಾನೆ ಅಥವಾ ಸೋತು ಕೆಳಗೆ ಬೀಳ್ತಾನೆ. ಸೋತು ಕೆಳಗೆ ಬಿದ್ದರೂ ಕೂಡ ತನ್ನ ಸೋಲನ್ನು ಒಪ್ಪಿಕೊಳ್ಳದೆ ಅವನೇನು ಹೇಳ್ತಾನೆ, ನಾನು ಬಿದ್ದರೂ ನನ್ನ ಮೀಸೆಯನ್ನು ಏನು ಮಣ್ಣಾಗಿಲ್ಲ, ನಾನೇನು ಸೋತಿಲ್ಲ ಅನ್ನುವ ಅಹಂಕಾರದ ಮಾತು ಬಂದಾಗ ಈ ಗಾದೆಯನ್ನು ಬಳಸ್ತಾರೆ. ಜಲ ಶೋಧಿಸಿ ನೀರು ತರಬೇಕು, ಕುಲ ಶೋಧಿಸಿ ಹೆಣ್ಣು ತರಬೇಕು. ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಮನೆಯನ್ನು ಬೆಳಗುವಂಥವಳು. ಹಾಗಾಗಿ ಹೆಣ್ಣು ಉತ್ತಮವಾಗಿರಬೇಕು, ಮನೆಯನ್ನು ಬೆಳಗಬೇಕೇ ಹೊರತು ಹಾಳನ್ನು ಮಾಡಬಾರ್ದು. ಅದಕ್ಕೋಸ್ಕರ ಜಲವನ್ನು, ನೀರನ್ನು ನಾವು ಶೋಧಿಸಿ ಅದನ್ನು ಸ್ವಚ್ಛ ಮಾಡಿ ನೀರನ್ನು ತರಬೇಕು. ಕೆಸರನ್ನಾಗಿರುವಂಥ ನೀರನ್ನು ತಂದರೆ ಅದಕ್ಕೆ ಪ್ರಯೋಜನವಿಲ್ಲ. ಹಾಗೆ ಉತ್ತಮವಾಗಿರುವಂಥ ನೀರನ್ನು ತಂದಾಗ ಅದು ಉಪಯೋಗಕ್ಕೆ ಬರ್ತದೆ. ಅದೇ ರೀತಿ ಕುಲ ಶೋಧಿಸಿ ಉತ್ತಮ ಕುಲದಲ್ಲಿ, ಉತ್ತಮ ಸಂಸಾರದಲ್ಲಿ ಅಥವಾ ಉತ್ತಮ ನಡವಳಿಕೆ ಇರುವಂಥ, ಉತ್ತಮ ಸಂಸ್ಕಾರಯುತವಂಥ ಒಂದು ಹೆಣ್ಣನ್ನು ತಂದಾಗ ಆ ಮನೆ ಕೂಡ ಬೆಳಗುತ್ತದೆ. ಅಂಥ ಸಂದರ್ಭದಲ್ಲಿ ಈ ಗಾದೆಯನ್ನು ಬಳಸ್ತಾರೆ. ಜಣ ಜಣ ಕಾಂಚಾಣಕ್ಕೆ ಹೆಣವೂ ಬಾಯಿ ಬಿಡುವುದು. ಇದು ಒಂದು ಹಣದ ಮಹತ್ವವನ್ನು ನಮಗೆ ಇಲ್ಲಿ ಗಾದೆಯನ್ನು ತಿಳಿಸುವಂಥದ್ದು. ಝಣ ಝಣ ಕಾಂಜಾಣ, ಹಣದ ಶಬ್ದಕ್ಕೆ ಹೆಣ ಕೂಡ ಬಾಯಿ ಬಿಡುತ್ತೆ. ಅಂದರೆ ಹೆಣ ಸತ್ತಿರುವಂಥದ್ದು, ಅದಕ್ಕೆ ಜೀವಶಕ್ತಿ ಇರೋದಿಲ್ಲ, ಆದರೂ ಕೂಡ ಇಲ್ಲಿ ಹೆಣ ಕೂಡ ಬಾಯಿ ಬಿಡುತ್ತೆ ಅಂತ ಹೇಳಿದ್ರು. ಅಂದರೆ ಇಲ್ಲಿ ಸತ್ತವರ ಸುತ್ತಲಿನಲ್ಲಿರುವಂಥ ಜನರೂ ಕೂಡ ಆ ದುಃಖವನ್ನು ಕೂಡ ಮರೆತು ಹಣಕ್ಕೋಸ್ಕರ ಜಗಳ ಆಡೋದನ್ನು ನೋಡಿದಾಗ ಝಣ ಝಣ ಕಾಂಜಾಣಕ್ಕೆ, ಹಣದ ಶಬ್ದಕ್ಕೆ ಅಥವಾ ಹಣಕ್ಕೋಸ್ಕರ ಹೆಣ ಕೂಡ ಬಾಯಿ ಬಿಡುತ್ತೆ. ಅಂದರೆ ಸತ್ತಿರುವಂಥ ನಿರ್ಜೀವ ವಸ್ತು ಕೂಡ ಬಿಡಲ್ಲ, ಅಥವಾ ಅದಕ್ಕೆ ಸಂಬಂಧಿಸಿರುವಂಥ ವ್ಯಕ್ತಿಗಳು ಕೂಡ ಬಿಡೋದಿಲ್ಲ ಅನ್ನುವ ಅರ್ಥದಲ್ಲಿ ಈ ಗಾದೆಯನ್ನು ಹೇಳ್ತಾರೆ. ಝರಿ ಕಂಡರೆ ಸಿರಿ ಕಂಡಂತೆ. ಝರಿ ನಮಗೆ ಕೆಲವೊಮ್ಮೆ ಬೆಳಗ್ಗೆ ಹೊತ್ತಿನಲ್ಲಿ ಕಾಣುತ್ತದೆ. ಇದು ಒಂದು ಜನರ ಒಂದು ಮೂಢನಂಬಿಕೆಯೋ ಅಥವಾ ಅದೃಷ್ಟಲಕ್ಷ್ಮಿಯೋ ಗೊತ್ತಿಲ್ಲ. ಆದರೆ ಝರಿ ಕಂಡಾಗ ಸಿರಿ ಅನ್ನೋದು ಸಂಪತ್ತು ಅಥವಾ ಅದೃಷ್ಟಲಕ್ಷ್ಮಿ ಒಲಿದು ಬರ್ತಾಳೆ ಅನ್ನುವುದು ನಮ್ಮ ಭಾರತೀಯರ ಒಂದು ನಂಬಿಕೆ. ನ್ಯಾದಿಂದ ನ ಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ. ಒಬ್ಬ ವ್ಯಕ್ತಿಗೆ ಮುಖ್ಯವಾಗಿರುವಂಥದ್ದು ದೈಹಿಕ ಆಹಾರ, ಊಟ, ನಿದ್ರೆ ಇವೆಲ್ಲಕ್ಕಿಂತ ಇದು ದೈಹಿಕವಾಗಿ, ಆದರೆ ಮಾನಸಿಕವಾಗಿ ನಮಗೆ ಪೂರ್ಣವಾಗಿ ಏನು ಬೇಕು? ಜ್ಞಾನ. ಜ್ಞಾನನೇ ಇಲ್ಲದಂಥವನು ವಿದ್ಯಾವಿಹೀನ ಪಶುವಿಗೆ ಸಮಾನ ಅಂತ ಹೇಳ್ತೇವೆ. ಅದಕ್ಕೋಸ್ಕರ ಅವನಿಗೆ ಜ್ಞಾನ ಬಹಳಷ್ಟು ಮುಖ್ಯ. ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ. ಹಾಗಾಗಿ ವ್ಯಕ್ತಿಗೆ ಜ್ಞಾನವನ್ನು ಗಳಿಸಿಕೊಳ್ಳುವುದೇ ಅವನ ಜೀವನದ ಮುಖ್ಯ ಗುರಿ ಎಂದು ನಾವು ತಿಳಿತೇವೆ. ವಿದ್ಯಾರ್ಥಿಗಳೇ, ಮುಂದಿನ ಭಾಗದಲ್ಲಿ ಭಾಗ 3 ನಾವು ನೋಡೋಣ.